ನಮಸ್ಕಾರ. ಇವತ್ತು ಏ ವೈಕುಂಠ ಏಕಾದಶಿ ಇರೋದ್ರಿಂದ ಒಂದು ನೈವೇದ್ಯಕ್ಕೆ ಪ್ರಸಾದ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈ ಪ್ರಸಾದಕ್ಕೆ ಹೇಗೆ ತಯಾರಿ ಮಾಡ್ಕೊಳ್ಳೋದು ನೋಡ್ಕೊಳ್ಳೋಣ ಬನ್ನಿ. ನಾನು ಒಂದು ಬೌಲು ಅಂದರೆ ಪುಟ್ಟ ಬೌಲಲ್ಲಿ ಒಂದು ಬೌಲು ತುಪ್ಪ ಹಾಕ್ಕೊಂಡು ಅದಕ್ಕೆ ಗೋಡಂಬಿ ಮತ್ತು ಎರಡು ಬಾಳೆಹಣ್ಣು ತೊಗೊಂಡಿದ್ದೀನಿ. ಪಚ್ಚ ಬಾಳೆಹಣ್ಣಾದರೆ ನಾನು ಸ್ವಲ್ಪ ಕ್ವಾಂಟಿಟಿ ಮಾಡೋದ್ರಿಂದ ಒಂದು ತೊಗೊಳ್ಳಿ. ಇದು ಪ ಇವು ಏಲಕ್ಕಿ ಬಾಳೆಹಣ್ಣಾಗಿರೋದ್ರಿಂದ ಚಿಕ್ಕದು ಎರಡು ತೊಗೊಂಡಿದ್ದೀನಿ. ಇದನ್ನು ಮಿಕ್ಸಿ ಮಾಡ್ಕೊಳ್ಬೇಕು ಸಿಪ್ಪೆ ತೆಗೆದುಬಿಟ್ಟು. ಇವಾಗ ತುಪ್ಪಕ್ಕೆ ನಾನು ಬಾದಾಮಿ ಹಾಕ್ಕೊಳ್ತಾ ಇದ್ದೀನಿ. ಯಾಕೆ ಅಂತಂದರೆ ದ್ರಾಕ್ಷಿ ನನಗೆ ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ನಾನು ಬಾದಾಮಿ ಮತ್ತು ಗೋಡಂಬಿನ ಹಾಕ್ಕೊಳ್ತಾ ಇದ್ದೀನಿ. ಇದು ಒಂಥರ ಡಿಫ್ರೆಂಟು ಟೇಸ್ಟ್ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಥರನೂ ಕೂಡ ಸಜ್ಜಿಗೆ ಮಾಡ್ಕೊಳ್ಬೋದು. ಈ ಈ ನೈವೇದ್ಯ ಪ್ರಸಾದನ ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಇದು ಒಂದು ಒಂಬಣ್ಣ ಬರೋವರೆಗೂ ಸ್ವಲ್ಪ ಹುರ್ಕೋಬೇಕು, ಕಲ್ಲರು ಚೇಂಜ್ ಆಗಬೇಕು, ಅಂದರೆ ಬ್ರೌನ್ ಕಲರ್. ನೋಡಿ, ಈ ಕಲರ್ ಬರುವಾಗ ಅದು ಎತ್ತಿಟ್ಕೊಂಡು ಈ ಬಾದಾಮಿ ಮತ್ತು ಗೋಡಂಬಿನ ಎತ್ತಿಟ್ಕೊಂಡು ರವೆ ಒಂದೇ ಒಂದು ಸಣ್ಣ ಕಪ್ಪಲ್ಲಿ ರವೆ ಹಾಕ್ಕೊಂಡಿದ್ದೀನಿ. ಆ ರವೆಗೆ ತುಪ್ಪ ಎಷ್ಟು ಹಾಕ್ಕೊಂಡಿದ್ನೋ ಅಷ್ಟೇ ರವೆನೂ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಇವಾಗ ನೀರು ಅದಕ್ಕೆ ನಾಲ್ಕು ಪಟ್ಟಷ್ಟು ನೀರು ಹಾಕ್ಕೊಂಡಿದ್ದೀನಿ. ಒಂದು ಕಪ್ಪಿಗೆ ಮೂರು ಕಪ್ಪು ನೀರು ಹಾಕ್ಕೊಂಡು ಆ ನೀರು ಕುದಿ ಬರೋವರೆಗೂ ಕುದಿಸ್ತಾ ಇದ್ದೀನಿ. ಅದಕ್ಕೆ ತುಪ್ಪ ಆ್ಯಡ್ ಮಾಡ್ಕೋಬೇಕು. ಸಕ್ಕರೆ, ತುಪ್ಪ ಮತ್ತು ಈ ಬಾಳೆಹಣ್ಣು, ರುಬ್ಬಿರೋ ಅಂಥ ಬಾಳೆಹಣ್ಣು ಆ್ಯಡ್ ಮಾಡ್ಕೊಳ್ಬೇಕು. ಈ ಬಾಳೆಹಣ್ಣು ಹಾಕೋದೇ ಒಂದು ಡಿಫ್ರೆಂಟು ಟೇಸ್ಟು, ಸೂಪರಾಗಿರುತ್ತೆ. ಈ ಬಾಳೆಹಣ್ಣು ಹಾಕಿ ನೀವು ಮಾಡಿ ನೋಡಿ, ಸಜ್ಜಿಗೆ ಅಂತೂ ಸೂಪರಾಗಿರುತ್ತೆ. ನೈವೇದ್ಯ ಘಮ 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 ಅಂತಿರುತ್ತೆ. ದೇವಸ್ಥಾನಗಳಲ್ಲಿ ಮಾಡ್ತಾರಲ್ಲ ಆ ರೀತಿ ಇರುತ್ತೆ. ಇದಕ್ಕೆ ಒಂದು ಬೌಲು ನಾನು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಬಾಳೆಹಣ್ಣು, ನೀರು, ಸಕ್ಕರೆ, ತುಪ್ಪ ಹಾಕಿದ್ದಾಗಿದೆ. ತುಪ್ಪ ಇನ್ನೂ ಬೇಕು ಅಂದರೆ ಮೇಲೆ ಹಾಕ್ಕೊಳ್ಳಿ, ಒಳ್ಳೆ ಟೇಸ್ಟ್ ಕೊಡುತ್ತೆ. ತುಪ್ಪ ನೀವು ಎಷ್ಟು ಹಾಕಿದ್ರೂ ಟೇಸ್ಟ್ ಕೊಡುತ್ತೆ. ಈ ರವೆನ ತುಪ್ಪದಲ್ಲಿ ನಾನು ಹುರಿದಿಟ್ಕೊಂಡಿದ್ದೀನಿ. ಇವಾಗ ಈ ರವೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಕೈ ಬಿಡ್ದಂಗೆ ಮಿಕ್ಸ್ ಮಾಡಿ, ಉರಿ ಸ್ವಲ್ಪ ಕಡಿಮೆಗೆ ಇಟ್ಕೊಳ್ಳಿ. ಕಡಿಮೆ ಇಟ್ಕೊಂಡು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ತಾಯಿರಿ. ಮಿಕ್ಸ್ ಮಾಡಿ ನೀಟಾಗಿ ಮುಚ್ಚಿ. ಇವಾಗ ಏಲಕ್ಕಿ ಏಲಕ್ಕಿ ಪೌಡ್ರು ಮಾಡ್ಕೊಂಡಿದ್ದೀನಿ. ನಾ ಏಲಕ್ಕಿ ಪೌಡ್ರನ್ನ ಹಾಗೆ ಮಾಡೋಕ್ಕಾಗಲ್ಲ, ಅದರಿಂದ ನಾನೇನು ಮಾಡಿದ್ದೀನಿ ಅಂದರೆ ಅದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಒಂದಷ್ಟು ಬೀಜ ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡು ಪೌಡ್ರು ಮಾಡಿ ಇಟ್ಕೊಂಡ್ರೆ ನಮಗೆ ಯಾವಾಗ ಬೇಕೋ ಆವಾಗ ಉಪಯೋಗಿಸ್ಕೋಬಹುದು. ಈಗ ಈ ಗೋಡಂಬಿ ಮತ್ತು ಬಾದಾಮಿನ ನಾನು ತುಪ್ಪದಲ್ಲಿ ಕರ್ದಿಟ್ಕೊಂಡಿರೋ ಅಂಥದ್ದನ್ನು ಅದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಇದಾಗಿದೆ. ಇದಕ್ಕೆ ಸ್ವಲ್ಪ ತುಪ್ಪನೂ ಕೂಡ ಸೇರಿಸ್ಕೊಳ್ಬೇಕು. ಇನ್ನೂ ತುಪ್ಪ ಹಾಕಿದಷ್ಟು ಟೇಸ್ಟ್ ಕೊಡುತ್ತೆ, ಹಾಗಾಗಿ ತುಪ್ಪ ಕೂಡ ಸೇರಿಸ್ಕೊಳ್ಳಿ. ಸ್ವಲ್ಪ ಮುಚ್ಚಿಬಿಡಿ. ಮುಚ್ಚಿಬಿಟ್ಟು ಆಮೇಲೆ ಬೇಕಂದರೆ ನೀವು ಮೇಲೆ ತುಪ್ಪನೂ ಕೂಡ ಹಾಕ್ಕೊಳ್ಬೋದು. ರೆಡಿ ಆಯಿತು ಇವಾಗ. ಇವಾಗ ನೈವೇದ್ಯಕ್ಕೆ ಪ್ರಸಾದ ರೆಡಿಯಾಗಿದೆ. ಪೂಜೆ ಕೂಡ ಮಾಡ್ಕೊಳ್ಬೋದು. ನೋಡಿ ಹೇಗೆ ಅದು ತಳ ಬಿಟ್ಕೊಂಡು ಬರುತ್ತೆ, ನೀಟಾಗಿ ತಳ ಬಿಟ್ಕೊಂಡು ಬರುತ್ತೆ. ನೀವು ಮೀಡಿಯಮ್ ರವೆಲಾರು ಮಾಡ್ಕೋಬೋದು, ಸಜ್ಜಿಗೆ ರವೆಲಾರು ಮಾಡ್ಕೋಬೋದು, ಅಂದರೆ ಚಿರೋಟಿ ರವೆ ಇದನ್ನು ಕೂಡ ಮಾಡ್ಕೊಳ್ಬೋದು. ನೋಡಿ ಘಮ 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 ಅಂತಿದೆ, ತುಂಬ ಚೆನ್ನಾಗಿ ಬಂದಿದೆ. ಈ ಥರ ಕೂಡ ನೀವು ಕೂಡ ಒಂದು ದಿವಸ ಟ್ರೈ ಮಾಡಿ ನೋಡಿ. ಇದ್ರ ಮೇಲೆ ನೀವು ತುಪ್ಪ ಹಾಕ್ಕೊಂಡು ನೋಡಿ, ತುಪ್ಪ ಹಾಕಿದ ಮೇಲೆ ಇನ್ನೂ ಒಂದು ಒಳ್ಳೆ ಕಲರ್ ಬರುತ್ತೆ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.